ಕಾಂಪ್ಲಿಕೇಟೆಡ್ ಆಗಿ ICU ಅಲ್ಲಿ ವೆಂಟಿಲೇಟರ್ಗೆ ಹಾಕಬೇಕು ಅಂತ ಇರ್ಬೇಕಾದ್ರೆ ನಾನು ಒಂದು ಎಪಿಸೋಡ್ ಮುಗಿಸ್ಕೊಟ್ಟಿದ್ದೀನಿ ಸರ್. ಅಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇತ್ತು, ನಾನು ಅರ್ಧ ಬಿಟ್ಟು ಹೋಗಕ್ ಆಗ್ತಾ ಇಲ್ಲ, ಎಲ್ಲರ ಜೀವನ ಇದೆ, ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀವಿ. ಆ್ಯಂಡ್ ಅವತ್ತಿಗೆ ನಮ್ಮ ಕರ್ಮಕ್ಕೆ most violent episode I had to finish, otherwise ಅಲ್ಲಿ ಒಳಗಡೆ ಇರೋ ಜೀವನಗಳು ಹಾಳಾಗ್ಬಿಡ್ತವೆ. Same time, I think first time ನಾನು ಒಂದೇ ಒಂದು ಬ್ರೇಕ್ ಅದು ಕಾಲಿಗೆ ತೊಗೊಂಡಿದ್ದು. Almost 4, 4.5 hours non stop ನಾನು ಮಾಡಿಕೊಟ್ಟು ಓಡಿದ್ದು. ಇರುತ್ತೆ, ಕರ್ತವ್ಯ ಬರುತ್ತೆ ಸರ್, ಮಾಡಲೇಬೇಕು ಅದು. Today when you become an actor, you are not alone, you are in charge of many other people's lives also somewhere. And ಇವಾಗ ನೀವೇನು ಹೇಳ್ತಾ ಇದ್ರಿ, ನಾನು ನನ್ನನ್ನು ಮುಂದೆ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸರ್. ನನಗೆ ಮುಂದೆ ಇಟ್ಕೊಂಡ್ರೆ I just don't want to do anything right now. But ಇಲ್ಲಿ ಯಾರ್ಯಾರ್ದೋ ಲೈಫ್ ಇನ್ವಾಲ್ವ್ ಆಗಿದೆ, ಯಾರ್ಯಾರು ಹೊಸಬ್ರ ಆಸೆ ಸಿನಿಮಾ ಮೇಲಿದೆ, ಏನೇನೋ ಇದೆ. So we have to do, no? So I keep myself last right now.
So you said your mom liked almost every, like, they like their son's work, whatever they do. But what genre she liked the most? I like your comedy the most.
She loved every film, but she liked most when a director gave me very good introduction. ಗಾಳಿ ಸೌಂಡು, ಬಿರುಗಾಳಿ, ಬೆಂಟಾಳಿ ಎಲ್ಲ ಮಾಡಿ ಹಿಂಗೆ ಕಾಲಿಟ್ಟು ಎಲ್ಲ ಬ್ಲಾಸ್ಟ್ಗಳಾಗಿ ಬಂದರೆ ಭಾಳ ಖುಷಿ ಅವ್ರಿಗೆ. ತುಂಬ ಇಷ್ಟಪಡೋರು ಈ ಥರ ಎಲ್ಲ ಬೇಕು ಇವು ಹೆಂಗೆ ಅಂತ ಅಂದ್ಬಿಟ್ಟು. ಅದು ಬಿಟ್ಟರೆ ಒಂದು ಮುಕುಂದ ಮುರಾರಿ song used to like a lot, so she had.
Mukunda Murari my favourite.
Release ಆದ್ಮೇಲೆ ಫೋನ್ ಮಾಡೋರು ಸರ್, ಎಲ್ಲ ಎಲ್ಲ ಮಾಡೋರು, ಹೇಗಿದೆ ಫಿಲಮ್ ಎಲ್ಲ, ರಿವ್ಯೂಸ್ ಭಾಳ ಇಷ್ಟ.
No, I am very thankful to everybody that way. I think ಭಾಳ ಒಂದು ಸೆಲೆಬ್ರಿಟಿ ಸೆಂಡ್ ಆಫ್ ಕೊಟ್ಟರು ನಮ್ಮ ತಾಯಿಗೆ, which I am very very humbled about everybody. ಅದು ಯಾರೋ ದೊಡ್ಡ ಸಿನಿಮಾದವರು, ಅವ್ರು ಇವರು, ರಾಜಕಾರಣಿ ಇಂಥವ್ರಿಗೆ ಮಾತ್ರ ಅಷ್ಟು ಜನ ಸೇರೋದು ಏನೋ ಒಂದು ಆಗುತ್ತೆ, but she had earned. ಮನೆಗೆ ಬಂದವರೆಲ್ಲ ಇಷ್ಟಪಟ್ಟಿದ್ರು, ಬಂತು they gave that ಒಂದಿತ್ತು ನನಗೆ, ಏನು ಅಡಚಣೆಗಳಾಗದೆ at least, because she deserved it. She deserved it for the life she's led. So I am very humbled by that, everybody who gathered, ಬಂದವರು, ಮಾಡಿದವರು, ಕಳ್ಸಿಕೊಟ್ಟಿದ್ರು ಅದು. Yes, ma'am.
Yeah, so police avatar has become your